ಯಾವುದೇ ಒಬ್ಬ ವ್ಯಕ್ತಿಯನ್ನ ಅಧಿಕಾರಕ್ಕೆ ತರುವ ಅಥವಾ ಪಕ್ಷವನ್ನ ಅಧಿಕಾರಕ್ಕೆ ತರುವ ಚುನಾವಣೆ ಅಲ್ಲ. ರಾಷ್ಟ್ರದ ಬಗ್ಗೆ ಚಿಂತನೆ, ಅಭಿವೃದ್ಧಿ ಹಾದಿಯಲ್ಲಿ ಕೆಲಸ ಮಾಡುವ ಹಾಗೂ ರಾಷ್ಟ್ರ ವಿರೋಧಿ ಮನಸ್ಥಿತಿಗಳ ನಡುವಿನ ಚುನಾವಣೆ ಇದು ಎಂದು ಸಂಸದ BY Raghavendra ಹೇಳಿದರು. ಚಿತ್ರದುರ್ಗದಲ್ಲಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ರಾಷ್ಟ್ರಮಟ್ಟದಲ್ಲಿ ಭಾರತ ಹೇಗೆ ಗುರುತಿಸಿಕೊಳ್ಳುತ್ತಿದೆ ಎನ್ನುವುದರ ಬಗ್ಗೆ ಹೇಳಿದರು.
ಎಲ್ಲ ಮಠಗಳ ಒಂದು ಕೇಂದ್ರ, ಎಲ್ಲ ಶ್ರೀಗಳನ್ನ ಭೇಟಿ ಮಾಡಲಿಕ್ಕೋಸ್ಕರ ದುರ್ಗಕ್ಕೆ ಬಂದಿದ್ದೇನೆ. ಇವತ್ತು ಮತ್ತೊಮ್ಮೆ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯದ ನಾಯಕರು, ಭಾರತೀಯ ಜನತಾ ಪಕ್ಷದ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ನನಗೆ ಮತ್ತೊಮ್ಮೆ ಕೊಟ್ಟಿದ್ದಾರೆ. ತಮ್ಮ ಮುಖಾಂತರ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ನಾನು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ದೆ, ಈ ಚುನಾವಣೆ ಯಾರೋ ಒಬ್ಬನ್ನ ಸಂಸತ್ ಸದಸ್ಯನಾಗಿ ಮಾಡುವಂತ ಚುನಾವಣೆ ಅಲ್ಲ ಇದು. ಯಾವುದೋ ಒಂದು ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ಚುನಾವಣೆ ಅಲ್ಲ ಇದು. ವಿಶೇಷವಾಗಿ ರಾಷ್ಟ್ರದ ಹಿತದೃಷ್ಟಿಯಿಂದ ಚಿಂತನೆ ಮಾಡುವಂತ ರಾಷ್ಟ್ರಪರವಾದಂತ ಒಂದು ಚಿಂತನೆ, ಅದೇ ರೀತಿ ರಾಷ್ಟ್ರ ವಿರೋಧಿ ಮನಸ್ಥಿತಿಗಳ ಮಧ್ಯೆ ನಡೀತಿರುವಂತ ಒಂದು ಚುನಾವಣೆ. ಯಾಕೆಂದ್ರೆ ಇವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇಡೀ ದೇಶ ಒಂದು ಸ್ವಾಭಿಮಾನದಿಂದ ದೇಶದ ಜನರು ಒಂದು ಗೌರವದಿಂದ ಬದುಕುವಂತ ಒಂದು ಆಶೀರ್ವಾದನ ಮಾಡಿದ್ದಾರೆ. ವಿಶೇಷವಾಗಿ ತಮಗೆ ಗೊತ್ತಿರ್ಬೋದು, ಇವತ್ತು ನಮ್ಮ ಹಿಂದುತ್ವದ ಒಂದು ಮನಸ್ಥಿತಿಯನ್ನ ಇಡೀ ಪ್ರಪಂಚ ಒಪ್ಕೊಂತಾ ಇದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ದುಬೈಯಲ್ಲೂ ಕೂಡ ಇವತ್ತು ಶ್ರೀಕೃಷ್ಣನ ನಾರಾಯಣ ನಾರಾಯಣ ಸ್ವಾಮಿಗಳ ಒಂದು ದೇವಸ್ಥಾನ ಈಗಾಗಲೇ ಭವ್ಯವಾಗಿ ನಿರ್ಮಾಣ ಆಗಿದೆ. ಇಂಥ ಒಂದು ಪ್ರಪಂಚದಲ್ಲಿ ಗೌರವ ಹೆಚ್ಚಾಗ್ತಾ ಇದೆ. ಇದು ನಮ್ಮ ದೇಶದಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಒಂದ್ ಕಾಲದಲ್ಲಿ ಕಾಶ್ಮೀರಲ್ಲಿ ಬೋರ್ಡ್ ಹಾಕಿದ್ರು, welcome for Indian delegates ಅಂತೇಳಿ ಕಾಶ್ಮೀರಲ್ಲಿ. ಅಂದ್ರೆ ಕಾಶ್ಮೀರ ಭಾರತದ ಒಂದು ಅಂಗ ಅಲ್ಲ ಅನ್ನೋ ರೀತಿಯಲ್ಲಿ ಆ ಚಿಂತನೆ ಒಂದು ಕಾಲದಲ್ಲಿ ಇತ್ತು. ಅದು ಇವತ್ತು ಆ ಕಾಶ್ಮೀರನ್ನ ಇವತ್ತು ಆ ಒಂದು ಸ್ವತಂತ್ರವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಾಪಸ್ ತೆಗೆದುವ ಮುಖಾಂತರ, ಕಾಮನ್ ಸಿವಿಲ್ ಕೋಡ್ ಅನ್ನ ಇಂಪ್ಲಿಮೆಂಟ್ ಮಾಡೋ ಮುಖಾಂತರ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಯಿತು. ಸಾಮಾಜಿಕ ತೊಡಕು ತ್ರಿಬಲ್ ತಲಾಖ್ ಅನ್ನ ವಾಪಸ್ ತೆಗೆದುಕೊಳ್ಳುವಂತ ಒಂದು ಆ ಒಂದು ರಕ್ಷಣೆ ಕೊಡುವಂತ ಮುಸ್ಲಿಂ ಸಮಾಜದ ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಕೊಡುವಂತ ಕಾರ್ಯ ಇರ್ಬೋದು. ಈ ರೀತಿ ವಿಶೇಷವಾಗಿ ಅಂತ್ಯೋದಯ ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಸೂರು ನೀರು ಬಡತನದಿಂದ ಹೊರಗೆ ಬರಬೇಕು ಅಂತೇಳಿ ಆ ಒಂದು ಸಂಕಲ್ಪ ಇಟ್ಕೊಂಡು ಕೆಲಸ ಮಾಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದೋ ವ್ಯಕ್ತಿಗಳನ್ನ ಯಾವುದೋ ಪಕ್ಷವನ್ನ ಅಧಿಕಾರಕ್ಕೆ ತರೋದಲ್ಲ, ಇದು ನಿಮ್ಮ ಭವಿಷ್ಯದ ಚುನಾವಣೆ. ಹಾಗಾಗಿ ಈ ಸಂದರ್ಭದಲ್ಲಿ ಮಠಾಧೀಶರ ಒಂದು ಆಶೀರ್ವಾದನ ಪಡೆದುಕೊಂಡು ಹೋದ್ರೆ ಇನ್ನೂ ಹೆಚ್ಚು ಒಂದು ಶಕ್ತಿ, ಒಂದು ವಿಶ್ವಾಸ ಹೆಚ್ಚಿಗೆ ಬರುತ್ತೆ ಅಂತೇಳಿ ಇವತ್ತು ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಬಂದಾಗ ತುಂಬಾ ಪ್ರೀತಿಯಿಂದ ನಮ್ಮ ಶ್ರೀಗಳು, ವಿಶೇಷವಾಗಿ ಎಲ್ಲ ನಮ್ಮ ಶ್ರೀಗಳು ಆಶೀರ್ವಾದನ ಮಾಡಿದ್ದಾರೆ. ಅವರ ಪ್ರೀತಿಯನ್ನ ಉಳಿಸ್ಕೊಂಡು ಕೆಲಸವನ್ನ ನಾವು ನಾವಾಗ್ಲಿ ನಮ್ಮ ಸಂಘಟನೆ ಆಗ್ಲಿ ಮಾಡ್ತೀವಿ ಅಂತ ಸಂದರ್ಭ ನಾನು ಹೇಳಿ.
ಬಿಜೆಪಿ ಅಭ್ಯರ್ಥಿಗಳು ಸ್ವಪಕ್ಷದ.